ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಕೃಷ್ಣಾರತಿ. ಮಾಜಿ ಸಚಿವ ಡಾ.ಮುರುಗೇಶ್ ನಿರಾಣಿ ಹುಟ್ಟುಹಬ್ಬದ ನಿಮಿತ್ತವಾಗಿ ಕೃಷ್ಣ ಆರತಿ ಕಾರ್ಯಕ್ರಮ. ನದಿಯ ಮಧ್ಯದಲ್ಲಿ ಡೋಣಿಗಳ ಸಹಾಯದಿಂದ ನದಿಗೆ ಪೂಜೆ ಸಲ್ಲಿಸಿ ಬಾಗಿನ ಸಮರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಕಾಶಿಯಿಂದ ಬಂದಂತಹ ಸ್ವಾಮೀಜಿಗಳಿಂದ ಆರತಿ ಪೂಜೆ ನಿರ್ವಹಿಸಲಾಗಿದೆ. ಕೃಷ್ಣ ನದಿ ದೇಶದ ನಾಲ್ಕನೇ ಅತಿದೊಡ್ಡ ನದಿಯಾಗಿದೆ. ನಮ್ಮ ಭಾರತದ ಸಂಸ್ಕೃತಿ ಇಂದಿನದಲ್ಲ, ತಲೆಮಾರಿನಿಂದ ಬೆಳೆಸಿಕೊಂಡು ಬಂದ ಪದ್ಧತಿಯಾಗಿದೆ. ನದಿ ಅಂದ್ರೆ ಆ ನೀರು ನಮ್ಮ ಜೀವನವನ್ನ ಪಾವನಗೊಳಿಸುವ ಶಕ್ತಿ ಇದೆ ಎಂದು ನಂಬಿದವರು ನಾವು. ಇಂದು ಕೃಷ್ಣೆಯನ್ನ ತಲೆಯ ಮೇಲೆ ಹೊತ್ತು ಪೂಜಿಸುವ ಕೆಲಸ ಈ ಭಾಗದ ಜನ ಮಾಡಿದ್ದಾರೆ. ಕೃಷ್ಣೆಯನ್ನ ತಾಯಿ ರೂಪದಲ್ಲಿ ಪೂಜಿಸೋ ನಿಮಗೆ ನನ್ನ ಪ್ರಣಾಮಗಳು. ಕೃಷ್ಣೆಯ ಮಹತ್ವ ಎಲ್ಲರೂ ಕೂಡ ತಿಳಿದುಕೊಳ್ಳಲಿ ಎಂದು ನಿರಾಣಿ ಸಮೂಹ ಸಂಸ್ಥೆಗಳ ಕಾರ್ಯನಿರ್ವಾಹಕ ನಿರ್ದೇಶಕ ಸಂಗಮೇಶ್ ನಿರಾಣಿ ಆಶಯ ವ್ಯಕ್ತಪಡಿಸಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮನೇ ನದಿಯಾಗಿ ಹರಿದು 25,000 ಚದುರ ಕಿಲೋಮೀಟರ್ ಜಲಾನಯದ ಪ್ರದೇಶ ಹೊಂದಿರುವ ಅತಿ ದೊಡ್ಡ ನದಿಯಾಗಿರುವ ಕೃಷ್ಣ ಈ ಭಾಗದ ಜನರ ಜೀವನದಿಯಾಗಿದೆ. ಉದ್ಯೋಗ, ಕೃಷಿ ಹಾಗೂ ಜೀವರಾಶಿಗಳಿಗೆ ಅಮೃತ ಸಿಂಚನ ಮಾಡ್ತಾ ಇರುವ ಮಹಾನದಿಗಳು ಆದ ಗಂಗಾ, ಕಾವೇರಿ, ಶರಾವತಿ ಮುಂತಾದ ನದಿಗಳಿಗೆ ಆ ಭಾಗದ ಜನ ನೀಡುವಂತೆ ಭವ್ಯವಾದ ಗೌರವವನ್ನ ಕೃಷ್ಣ ನದಿಗೆ ಸಮರ್ಪಿಸಿ ನಾವು ಕೂಡ ಧನ್ಯರಾಗೋಣ ಎಂದರು. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಆರ್ಬಿ ತಿಮ್ಮಾಪುರ್ ಕಾರ್ಯಕ್ರಮದ ಬಗ್ಗೆ ಸಂತೋಷ ವ್ಯಕ್ತಪಡಿಸಿ ಮುರುಗೇಶ್ ನಿರಾಣಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಸ್ವಾಮೀಜಿಗಳು, ನದಿ ತೀರದ ರೈತರು, ಮಹಿಳೆಯರು, ಮಕ್ಕಳು ಹಾಗೂ ನಿರಾಣಿ ಕುಟುಂಬದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಈ ಕಾರ್ಯಕ್ರಮದಲ್ಲಿ ನಾನು ನಿಂತಿದ್ದೇನೆ. ತಮಗೂ ತಾವೇನು ಗುರುಗಳು ಇವತ್ತು ಬಂದಿದ್ದೀರಿ, ಈ ನಾಡಿಗೆ ತಮ್ಮ ಆಶೀರ್ವಾದ ಇರಲಿ. ಗಂಗೆ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ತರಲಿ. ಪ್ರವಾಹ ಬಂದು ಒಮ್ಮೊಮ್ಮೆ ಅವಳು ಸಿಟ್ಟೇನು, ಅವಳ ಗರ್ಜನೆ ನಾವು ನೋಡಿದಾಗ ಭಯ ಅನಿಸುತ್ತೆ. ಪ್ರೀತಿಲಿಗೆಲ್ಲ ನಿಂತಾಗ ಸುಖ ಶಾಂತಿ ಕೊಡ್ತಕ್ಕಂಥ ತಾಯಿ.
ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ. ಸಹೋದರ ಮುರುಗೇಶ್ ನಿರಾಣಿ ಅವರ ಹುಟ್ಟುಹಬ್ಬ ಇದೆ. ಗಂಗಾರತಿ ಮಾದರಿಯಲ್ಲಿಯೇ ಕಾವೇರಿ ಆರತಿ ಆಗಬೇಕು ಅಂತ ಹೇಳಿ ರಾಜ್ಯದಲ್ಲಿ ಕೂಗಿತ್ತು. ಅದ್ರ ಜೊತೆಗೆ ಈ ಕೃಷ್ಣಾ ನದಿಯ ದಡದ ಎಲ್ಲ ರೈತ ಬಂಧುಗಳ ಒಕ್ಕೊರಲಿನ ಕೂಗು ಕೃಷ್ಣಾರತಿನೂ ಆಗಲಿ ಅಂತ ಹೇಳಿ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಎಲ್ಲ ಜನರ ಮನದಾಶೆಯನ್ನು ನಾವು ನೋಡಿಕೊಂಡು ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಗಂಗಾರತಿಯ ಮಾದರಿಯಲ್ಲೇನೆ ಕಾಶಿಯ ಪಂಡಿತರನ್ನು ಕರೆಸಿ ಮಂಜುನಾಥನ ಸನ್ನಿಧಿಯಲ್ಲಿ ನಡೆಯುವಂಥ ಗಂಗಾರತಿ ಮಾದರಿಯಲ್ಲಿನೇ ಅವರನ್ನೇ ಕರೆಸಿ ಇವತ್ತು ಕೃಷ್ಣಾರತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅವ್ರ ಜೊತೆ ನಂಜನಗೂಡಿನಿಂದ ಕಾವೇರಿ ಆರತಿಯನ್ನು ಮಾಡುವಂಥ ಯುವ ಬ್ರಿಗೇಡಿನ 15 ಜನ ಯುವಕರು ಬಂದಿದ್ದಾರೆ. ಅದರ ಜೊತೆಗೆ ಗಂಗಾ ನದಿಯ ಕಾಶಿ ಪಂಡಿತರು, ಯುವ ಬ್ರಿಗೇಡಿನ ಕಾವೇರಿ ಆರತಿ ಮಾಡುವಂಥವ್ರು, ನಮ್ಮ ಧಾರವಾಡದ ಕಲಾವಿದರು ಬಂದು ಕೃಷ್ಣಾ ನದಿಯ ಮಹಾತ್ಮೆ, ಕೃಷ್ಣಾ ನದಿ, ಕೃಷ್ಣನ ಬಗ್ಗೆ ಹೇಳುವಂಥ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಈ ಆರತಿಯ ನಂತರ ನಾವು ಹಮ್ಮಿಕೊಂಡಿದ್ದೀವಿ.
ಪ್ರತಿ ವರ್ಷನೂ ನಿರಂತರ ಮುಂದುವರೆದಿದೆ. ಈ ಕೃಷ್ಣಾರತಿಯನ್ನ ಈ ನಾಡಿನ ಎಲ್ಲ ರೈತರ ಇಚ್ಛೆ, ಸಂಕಲ್ಪ ಅದು. ನಮ್ಮ ಕೃಷ್ಣಾ ನದಿಯನ್ನ ನಮ್ಮ ರೈತರು ಹೃದಯದಲ್ಲಿ ಇಟ್ಟು ಇಲ್ಲಿವರೆಗೆ ಪೂಜಿಸ್ತಿದ್ರು. ಈ 2 ದಿನದಲ್ಲಿ ನಾನು ನೋಡಿದ್ದು ಅಂತಂದ್ರೆ, ಅವ್ರಿಗೆ ಇದನ್ನು ಹೇಳಿದ ಮೇಲೆ ಅವ್ರು ಕೃಷ್ಣಾದೇವಿಯನ್ನ ತಲೆ ಮೇಲೆ ಹೊತ್ತು ಸ್ಮರಿಸ್ತಾ ಇದ್ದಾರೆ. ಅವರ ಪ್ರೀತಿ, ವಿಶ್ವಾಸ, ಹಂಬಲ ಏನಿದೆ ಪ್ರತಿ ವರ್ಷ ಆಗಲಿ ಅಂತ ಐತಿ. ನಿರಾಣಿ ಫೌಂಡೇಶನಿನ ಕೃಷ್ಣಾರತಿ ಸೇವಾ ಸಮಿತಿಯನ್ನು ರಚನೆ ಮಾಡ್ಕೊಂಡಿದ್ದೀವಿ. ಆ ಕೃಷ್ಣಾ ನದಿ ಕೃಷ್ಣಾರತಿ ಸೇವಾ ಸಮಿತಿ ವತಿಯಿಂದ ಪ್ರತಿ ವರ್ಷನೂ ಈ ನಾಡಿನ ರೈತ ಬಂಧುಗಳನ್ನು ಕಟ್ಟಿಕೊಂಡು ಈ ಆರತಿಯನ್ನು ಪ್ರತಿ ವರ್ಷನೂ ಮಾಡ್ತೀವಿ.
ಸಹೋದರ ಮುರುಗೇಶ್ ನಿರಾಣಿ ಅವರು ಕೂಡ ಬರುವ ಸಾಧ್ಯತೆ ಐತೆ ಸರ್, ಅನಿವಾರ್ಯ.
ಸಹೋದರ ಮುರುಗೇಶ್ ನಿರಾಣಿ ಅವರು ಇವತ್ತು ಬರಬೇಕಾಗಿತ್ತು. ಅವರು ಜರ್ಮನ್ ದೇಶದಲ್ಲಿ ಇರೋದ್ರಿಂದ ಅವ್ರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಇಲ್ಲಿಯ ಎಲ್ಲ ರೈತ ಬಂಧುಗಳು ವಂತಿಗೆಯ ಮುಖಾಂತರ ಕೃಷ್ಣಾರತಿಯನ್ನು ಮಾಡ್ತಾ ಇದ್ದಾರೆ. ಅವ್ರು ನಮಗೆ ಭರವಸೆಯನ್ನು ಕೊಟ್ಟರು ಈ ಸಮಿತಿಯ ಎಲ್ಲ ಹಿರಿಯರಿಗೆ. ಮುಂದಿನ ವರ್ಷ ರಾಷ್ಟ್ರೀಯ ನಾಯಕರನ್ನು, ರಾಜ್ಯದ ಹಿರಿಯ ನಾಯಕರನ್ನು ಕರ್ಕೊಂಡು ಬಂದು ಈ ಕೃಷ್ಣಾರತಿಯನ್ನು ಅದ್ಧೂರಿಯಾಗಿ ಮಾಡ್ತೀವಿ. ಬರುವಂಥ ದಿನದಲ್ಲಿ ಇದನ್ನು ಸರ್ಕಾರಿ ಕಾರ್ಯಕ್ರಮವಾಗಿ ರೂಪುಗೊಳ್ಳುವಂತೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಅವರು ಇವತ್ತು ನಮಗೆ ಭರವಸೆ ನೀಡಿದ್ದಾರೆ.
Okay, thank you sir.
ನಾನು ಉದಯವಾಣಿ ಪತ್ರಿಕೆಯವರಿಗೆ, ವಿಜಯವಾಣಿ ಪತ್ರಿಕೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು ಒಂದು ಆರ್ಟಿಕಲ್ ಬರೆದಿದ್ದೆ, ಅದನ್ನು ಸಂಪಾದಕೀಯಲ್ಲಿ ತಗೊಂಡು ಈಗಾಗಲೇ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ವಿ, ಮನವಿಯನ್ನು ಮಾಡಿದ್ವಿ. ಗಂಗಾರತಿ ಮಾದರಿಯಲ್ಲಿ ಕಾವೇರಿ ಆರತಿ ಮಾಡಾಕಿದ್ರಿ, ಕೃಷ್ಣ ಆರತಿಯನ್ನು ನೀವು ಮಾಡಬೇಕು ಅಂತೇಳಿ ನಾವು ಮನವಿ ಮಾಡಿದ್ವಿ. ರಾಜ್ಯದ ಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಅದಕ್ಕೆ ಸ್ಪಂದನೆ ಮಾಡ್ತಾರನ್ನುವಂಥ ವಿಶ್ವಾಸ ನಮ್ಮಲ್ಲಿದೆ. ಅವ್ರು ಸ್ಪಂದನೆ ಮಾಡಿದರೆ ಭಾಳಷ್ಟು ಅವ್ರಿಗೆ ಅಭಿನಂದನೆ. ಮಾಡದೇ ಹೋದರೂ ಕೂಡ ಕೃಷ್ಣಾ ನದಿಯ ಮಕ್ಕಳಿಗೆ ಬಡತನ ಇಲ್ಲ. ಕೃಷ್ಣಾದೇವಿ ನಮ್ಮೆಲ್ಲನೂ ಕೊಟ್ಟಿದ್ದಾಳೆ. ನಮ್ಮ ರೈತರನ್ನು ಕರ್ಕೊಂಡು ನಾವು ಈ ಆರತಿಯನ್ನು ನಿಶ್ಚಿತವಾಗಿ ಪ್ರತಿ ವರ್ಷ ಮಾಡ್ತೀವಿ.
ಸರ್, ಈ ಕಾಳಿ ನದಿ ಜೋಡಣೆ ಬಗ್ಗೆ ತಾವೊಂದು DPR ಅನ್ನು ಕೂಡ ಕೇಂದ್ರ.